ತುಂಬ ಕಷ್ಟದಲ್ಲಿರುವವರಿಗೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳಿದ್ದಾನೆ ವೀಕ್ಷಕರೇ. ನಾವು ಭೂಮಿಗೆ ಬರೋಕ್ಕಿಂತ ಮುಂಚೆ ಭಗವಂತ ಮೊದಲೇ ಡಿಸೈಡ್ ಮಾಡಿ ಕಳಿಸಿರ್ತಾನೆ, ನೀನು ಯಾರ ಹೊಟ್ಟೆನಲ್ಲಿ ಹುಟ್ಟಬೇಕು, ಯಾರ ಮನೆಯಲ್ಲಿ ಹುಟ್ಟಬೇಕು, ನಿನ್ನ ಜನ್ಮದ ಉದ್ದೇಶ ಏನು. ಇದು ನಮ್ಮ ಕೈಯಲ್ಲಿ ಇಲ್ಲ ವೀಕ್ಷಕರೇ. ನಮ್ಮ ಕೈಯಲ್ಲಿ ಇರುವುದು ಕೇವಲ ಕರ್ಮ ಮಾಡೋದು ಒಂದೇ. ನಂಬಿಕೆ ಇಟ್ಟು ಒಳ್ಳೆಯ ಕರ್ಮ ಮಾಡ್ತಾ ಹೋಗಿ, ಭಗವಂತ 100% ನಿಮ್ಮ ಕರ್ಮಕ್ಕೆ ತಕ್ಕ ಫಲ ಕೊಟ್ಟೇ ಕೊಡ್ತಾನೆ. ನಂಬಿಕೆ ಬೇಕು ಅಷ್ಟೆ. ಕುಂಭ ರಾಶಿಯವರು ಯಾವಾಗಲೂ ಒಂದು ಮಾತನ್ನು ನೆನಪಿನಲ್ಲಿಟ್ಟುಕೊಳ್ಳಿ, ಇದು ವೆರಿ ಇಂಪಾರ್ಟೆಂಟ್. ಕುಂಭ ರಾಶಿಯವರು ಯಾವುದೇ ಕಾರಣಕ್ಕೂ ಮಂಗಳವಾರದ ದಿನ ಯಾರಿಗೂ ದುಡ್ಡನ್ನು ಕೊಡಬೇಡಿ. ಹಾಗೆ ಯಾರ ಹತ್ರನೂ ಮಂಗಳವಾರದ ದಿನ ಸಾಲವನ್ನು ತೆಗೆದುಕೊಳ್ಳಬೇಡಿ. ಇದೊಂದು ಟಿಪ್ಸು ಫಾಲೋ ಮಾಡಿ, ನಿಮ್ಮ ಜೀವನದಲ್ಲಿ ತುಂಬ ಚೇಂಜಸ್ ಆಗುತ್ತೆ. ಕುಂಭ ರಾಶಿಯವರು ತಮ್ಮ ನಿಜವಾದ ಭಾವನೆಗಳನ್ನು ಮರೆಮಾಚುವಲ್ಲಿ ಇವರು ಮಾಸ್ಟರ್. ಇವರು ಹೊರ ಜಗತ್ತಿಗೆ ತೋರಿಕೊಡದ ಒಂದು ಕರಾಳ ಮುಖವನ್ನು ಹೊಂದಿದ್ದಾರೆ. ಕುಂಭ ರಾಶಿಯವರಿಗೆ ಅದೃಷ್ಟವನ್ನು ತಂದುಕೊಡುವ ಬಣ್ಣ ಲಕ್ಕಿ ಕಲರ್ ಅಂತಲೇ ಹೇಳ್ಬೋದು. ಕುಂಭ ರಾಶಿಯವರ ಲಕ್ಕಿ ಕಲರ್ ನೀಲಿ ಬಣ್ಣ. ಹೌದು ವೀಕ್ಷಕರೇ, ಕುಂಭ ರಾಶಿಯವರು ತುಂಬ ಅದೃಷ್ಟವಂತರು. ಯಾಕಂದರೆ ಶ್ರೀಕೃಷ್ಣನಿಗೆ ನೀಲಿ ಬಣ್ಣ ಅಂದರೆ ತುಂಬ ಇಷ್ಟ. ಕುಂಭ ರಾಶಿಯವರೇ, ಶ್ರೀಕೃಷ್ಣನಿಗೆ ನೀಲಿ ಬಣ್ಣ ಯಾಕೆ ಇಷ್ಟ ಗೊತ್ತಾ? ಯಾಕೆಂದರೆ ನೀಲಿ ಬಣ್ಣದಲ್ಲಿ ಎಲ್ಲ ಬಣ್ಣಗಳು ಸೇರಿಕೊಳ್ಳುತ್ತವೆ. ನೀಲಿ ಬಣ್ಣದ ವ್ಯಾಪ್ತಿ ಅನಂತವಾದದ್ದು, ಶ್ರೇಷ್ಠವಾದದ್ದು. ಅದಕ್ಕೆ ಸಾಗರದ ಬಣ್ಣ, ಆಕಾಶದ ಬಣ್ಣ ಹಾಗೂ ಶ್ರೀಕೃಷ್ಣನ ಬಣ್ಣ ನೀಲಿನೇ ಆಗಿರೋದು. ಕುಂಭ ರಾಶಿಯವರು ಇನ್ ಕೇಸ್ ನೀಲಿ ಬಣ್ಣವನ್ನು ಬಳಸೋದ್ರಿಂದ ಶ್ರೀಕೃಷ್ಣನ ಕೃಪೆ ಕುಂಭ ರಾಶಿಯವರಿಗೆ ಸಿಗುತ್ತದೆ. ಇದು ನಮ್ಮ ಶಾಸ್ತ್ರದಲ್ಲೇ ಕೊಟ್ಟಿದ್ದಾರೆ ನಮ್ಮ ಋಷಿ ಮುನಿಗಳು. ಕುಂಭ ರಾಶಿಯವರ ಲಕ್ಕಿ ನಂಬರ್ 5 ಮತ್ತು 6. ಈ ನಂಬರ್ ಬಳಸೋದ್ರಿಂದ ತುಂಬ ಅದೃಷ್ಟ ಸಿಗುತ್ತದೆ. ಯಾವ ರೀತಿ ಬಳಸಬೇಕಂದ್ರೆ, ಈ ನಂಬರ್ ನಿಮ್ಮ ಮೊಬೈಲ್ ನಂಬರ್ ಟೋಟಲ್ ಕೂಡಿಸಿದಾಗ 5 ಮತ್ತು 6 ಬರಬೇಕು. ಹಾಗೆಯೇ ನಿಮ್ಮ ವೆಹಿಕಲ್ ನಂಬರ್ ಟೋಟಲ್ ನಂಬರನ್ನು ಕೂಡಿಸಿದಾಗ 5 ಮತ್ತು 6 ಬರಬೇಕು. ಈ ಥರ ಏನಾದರೂ ನಿಮ್ಮ ಜೀವನದಲ್ಲಿ 5 ಮತ್ತು 6 ನಂಬರನ್ನು ಡೈಲಿ ಬಳಸ್ತಿದ್ರೆ ನಿಮಗೆ 100% ಅದೃಷ್ಟ ಸಿಗುತ್ತದೆ. ಇದು ಲಕ್ಕಿ ನಂಬರ್ ಕುಂಭರಾಶಿಯವರದ್ದು. ಕುಂಭ ರಾಶಿಯವರ ಲಕ್ಕಿ ದಿನಗಳು ಶನಿವಾರ ಮತ್ತು ಬುಧವಾರ. ನೋಡಿ ವೀಕ್ಷಕರೇ, ಶನಿವಾರ ಮತ್ತು ಬುಧವಾರ ಕುಂಭರಾಶಿಯವರಿಗೆ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೀವೇನಾದರೂ ಕೆಲಸ ಕಾರ್ಯಗಳು, ಫಂಕ್ಷನ್ ಏನಾದರೂ ಇಟ್ಕೋಬೇಕಂದ್ರೆ ಶನಿವಾರ ಅಥವಾ ಬುಧವಾರವನ್ನು ಚೂಸ್ ಮಾಡ್ಕೊಳ್ಳಿ. ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ ಶನಿವಾರ ಮತ್ತು ಬುಧವಾರ. ಹಾಗೆ ಕುಂಭ ರಾಶಿಯವರ Luckey Dates ಅಂದರೆ ದಿನಗಳು 7, 16, 25, 8, 17, 26. ಇದು ಕುಂಭ ರಾಶಿಯವರ Luckey Dates. ಕುಂಭ ರಾಶಿಯವರಿಗೆ ಅದೃಷ್ಟವನ್ನು ತಂದು ಕೊಡುವ ಬಣ್ಣಗಳು ಮತ್ತು ಅದೃಷ್ಟದ ಸಂಖ್ಯೆಗಳು, ಅದೃಷ್ಟದ ದಿನಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟೆ ವೀಕ್ಷಕರೇ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.